ಈ ಹೂ ಕಂಡರೆ ಬಿಡಬೇಡಿ ನಿಮ್ಮ ಮನೆಯ ಈ ಜಾಗದಲ್ಲಿ ಈ ಹೂವನ್ನ ಇಟ್ಟರೆ ನಿಮ್ಮ ಮನೆಯ ಎಲ್ಲ ಸಾಲಗಳೆಲ್ಲ ತೀರಿ ನೀವು ಕುಬೇರರಾಗ್ತೀರಿ ಪ್ರಕೃತಿಯಲ್ಲಿ ಸಾಕಷ್ಟು ಶಕ್ತಿಯನ್ನ ಒಳಗೊಂಡಿದೆ ಒಂದು ದೀಪಕ್ಕೆ ಎಣ್ಣೆ ಹಾಕಿದ್ರೆ ಮಾತ್ರ ಅದು ಬೆಳಗತ್ತೆ ಹಾಗೂ ಅದೇ ರೀತಿಯಾಗಿ ಮನೆಯಲ್ಲಿರುವ ಬಲ್ಬ್ನಲ್ಲಿ ವಿದ್ಯುತ್ ಕರೆಂಟ್ ಇದ್ರೆ ಮಾತ್ರ ಅದು ಬೆಳಕನ್ನ ನೀಡುತ್ತೆ ಆದ್ರೆ ಪ್ರಕೃತಿಯಲ್ಲಿರುವ ಶಕ್ತಿ ಇನ್ನೂ ಕೂಡ ಯಾರಿಗೂ ಗೊತ್ತಿಲ್ಲ ಸೂರ್ಯನಿಗೆ ಎಣ್ಣೆ ಹಾಕ್ತಾ ಇರುವವರು ಯಾರು ನಿರಂತರವಾಗಿ ಉರಿತಾ ಇರುವಂತ ಸೂರ್ಯ ಪ್ರಕೃತಿ ನೀಡಿರುವಂತಹ ಅದ್ಭುತ ಶಕ್ತಿಯೇ ಹೌದು ಇದೇ ರೀತಿಯಾಗಿ ಮಾನವನ ಜೀವನವು ಕೂಡ ಗ್ರಹಗಳ ಚಲನೆಗೆ ಒಳಪಟ್ಟಿರುತ್ತೆ ಕೆಲವೊಬ್ಬರಿಗೆ ಕೆಲವು ದೋಷಗಳು ಇರೋದು ಕೆಲವೊಂದು ತೊಂದರೆಗಳು ಬರೋದು ಹಾಗೂ ಹಿಡಿದ ಯಾವುದೇ ಕೆಲಸ ಕೂಡ ಯಶಸ್ಸು ಕಾಣುವಲ್ಲಿ ವಿಫಲವಾಗ್ತಿರ್ತವೆ ಇನ್ನು ಸಾಕಷ್ಟು ಜನರಿಗೆ ನೋಡಿರ್ಬೋದು ಜೀವನ ಪರ್ಯಂತ ದುಡಿದಿರುವ ಹಣ ಕೂಡ ಸಾಕಷ್ಟು ಬರುತ್ತೆ ಆದರೆ ಕೈಯಲ್ಲಿ ಹಣ ಮಾತ್ರ ನಿಲ್ಲೋದೇ ಇಲ್ಲ ಯಥಾವತ್ತಾಗಿ ಜೀವನವು ಸಾಲದ ಸುಳಿಯಲ್ಲೇ ಕಳೆಯುವ ಅಷ್ಟರ ಮಟ್ಟಕ್ಕೆ ಒಂದಾದರ ಮೇಲೆ ಒಂದು ಸಾಲಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತವೆ ಆದರೆ ಪ್ರಕೃತಿಯಲ್ಲಿರುವ ಮತ್ತೊಂದು ವಿಶೇಷ ಅದ್ಭುತ ಶಕ್ತಿ ಅಂದರೆ ಈ ಹೂವಿನಲ್ಲಿದೆ ಈ ಹೂವು ನಿಮ್ಮ ಮನೆಯ ಆ ಜಾಗದಲ್ಲಿ ಇಟ್ಟರೆ ನಿಮ್ಮ ಜೀವನದ ಎಲ್ಲ ಸಾಲಗಳೆಲ್ಲ ತೀರಿ ನೀವು ಕುಬೇರರಾಗೋದನ್ನ ತಪ್ಪಿಸೋಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಈ ಕೆಲಸವನ್ನ ಹಿಂದೆ ಮಾಡಿ ನೀವು ಕೂಡ ಜೀವನದ ಸಾಲ ಬಾಧೆಯಿಂದ ಬಳಲ್ತಾ ಇದ್ರೆ ಸಾಲದ ಸುಳಿಯಿಂದ ಹೊರಬರಲು ಪ್ರಯತ್ನಿಸ್ತಾ ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ ನಮ್ಮ ಜೀವನದ ಕಷ್ಟಗಳನ್ನ ಬೇರು ಸಮೇತ ಕಿತ್ತು ಹಾಕೋಕೆ ಭಗವಂತ ಕೆಲವು ಸಸ್ಯಗಳನ್ನ ಇಟ್ಟಿದ್ದಾನೆ ಯಕ್ಕದ ಗಿಡ ನಮ್ಮ ಜೀವನದ ಕಷ್ಟಗಳನ್ನು ಭಸ್ಮ ಮಾಡಿಬಿಡುತ್ತೆ ಇದನ್ನು ಪೂಜೆಗೆ ಮಾತ್ರ ಅಲ್ಲ ಔಷಧಿ ತಯಾರಿಸೋಕೆ ಕೂಡ ಬಳಸ್ತಾರೆ ಈ ಸಸ್ಯ ನಿಮ್ಮ ಮನೆಯಲ್ಲಿದ್ದರೆ ಆರೋಗ್ಯ ಐಶ್ವರ್ಯ ಮತ್ತು ಹಣಕಾಸು ನಿಮ್ಮ ಮನೆಯಲ್ಲಿ ಯಾವಾಗಲೂ ಇರುತ್ತೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಬಿಳಿ ಎಕ್ಕದ ಗಿಡವನ್ನು ಮಾಟ ವಾಮಾಚಾರ ಮಾಡೋಕೆ ಬಳಸ್ತಾರೆ ಹಾಗೆಯೇ ಮಾಟ ವಾಮಾಚಾರದಿಂದ ತಪ್ಪಿಸಿಕೊಳ್ಳೋಕು ಬಳಸ್ತಾರೆ ಯಾರ ಮನೆಯಲ್ಲಿ ಬಿಳಿ ಯಕ್ಕದ ಗಿಡ ಇರುತ್ತದೆಯೋ ಅವರ ಮನೆಯಲ್ಲಿ ದುಷ್ಟ ಶಕ್ತಿಗಳ ಪ್ರವೇಶ ಆಗೋದಿಲ್ಲ ಮತ್ತು ಅವರ ಮನೆ ಸುರಕ್ಷಿತವಾಗಿ ಇರುತ್ತೆ ಎಲ್ಲ ದೋಷಗಳನ್ನ ನಿವಾರಿಸುವ ಶಕ್ತಿ ಬಿಳಿ ಯಕ್ಕದಿಂದ ಮಾಡಿದ ಗಣೇಶನ ಮೂರ್ತಿಗೆ ಇರುತ್ತೆ ಯಾರಾದರೂ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಬಿಳಿ ಯಕ್ಕದ ಬೇರನ್ನ ತಂದು ನೀರಿನಲ್ಲಿ ಶುಭ್ರವಾಗಿ ತೊಳೆದು ಕುಂಕುಮವನ್ನ ಹಚ್ಚಿ ಭಕ್ತಿ ಶ್ರೀ ಗಣೇಶ ನಮಃ ಅಂತ ನೂರ ಎಂಟು ಬಾರಿ ಜಪಿಸಬೇಕು ನಂತರ ಅನಾರೋಗ್ಯದಲ್ಲಿರುವ ವ್ಯಕ್ತಿಗೆ ಬೇರಿನಿಂದ ತಲೆಯಿಂದ ಕಾಲಿನವರೆಗೆ ಏಳು ಬಾರಿ ಸವರಬೇಕು ನಂತರ ಬೇರನ್ನ ಸಾಯಂಕಾಲದ ವೇಳೆಯಲ್ಲಿ ನಿರ್ಜನ ಪ್ರದೇಶದಲ್ಲಿ ಹೂತು ಹಾಕಬೇಕು ಇದರಿಂದ ಆರೋಗ್ಯ ಪೀಡಿತ ವ್ಯಕ್ತಿ ಬೇಗನೆ ಗುಣಮುಖನಾಗ್ತಾನೆ ಈ ಗಿಡವನ್ನ ಪೂಜಿಸೋದ್ರಿಂದ ಶಿವನ ಅನುಗ್ರಹ ಸಿಗುತ್ತೆ ಮತ್ತು ಗಣೇಶನ ವರ ಹಾಗೂ ಮಹಾಲಕ್ಷ್ಮಿಯ ಕೃಪೆ ಇರುತ್ತೆ ಮನೆಯ ಮುಖ್ಯ ದ್ವಾರದ ಹತ್ತಿರ ಗಿಡವನ್ನ ನೆಡೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಆದರೆ ಯಕ್ಕದ ಗಿಡದಿಂದ ಬರುವ ಬಿಳಿ ಹಾಲು ಕಣ್ಣಿಗೆ ಬಿದ್ದರೆ ಕಣ್ಣು ಕುರುಡಾಗುವ ಸಂಭವವಿರುತ್ತೆ ಮನೆಯ ಬಾಗಿಲಿಗೆ ಅಥವಾ ದೇವರ ಕೋಣೆಯ ಬಾಗಿಲಿಗೆ ಯಕ್ಕದ ಗಿಡದ ಹೂವಿನ ತೋರಣ ಕಟ್ಟಿದ್ರೆ ವಾಸ್ತು ದೋಷ ನಿವಾರಣೆ ಆಗುತ್ತೆ ಕಾಲಿಗೆ ಮುಳ್ಳು ಚುಚ್ಚಿರುವ ಜಾಗದಲ್ಲಿ ಎಕ್ಕದ ಗಿಡದ ಹಾಲನ್ನು ಹಾಕಿದ್ರೆ ಆ ಮುಳ್ಳು ಮೇಲೆ ಬಂದು ನೋವು ಕಡಿಮೆಯಾಗುತ್ತೆ ಯಕ್ಕದ ಗಿಡದ ಎಲೆಯನ್ನ ಬೆಂಕಿ ಕೆಂಡದಲ್ಲಿ ಸೋಕಿಸಿ ಬೆನ್ನು ನೋವು ಅಥವಾ ಮಂಡಿ ನೋವು ಇರುವ ಜಾಗದಲ್ಲಿ ಸವರಿದ್ರೆ ಕೆಲವೇ ದಿನಗಳಲ್ಲಿ ನೋವು ಕಡಿಮೆಯಾಗುತ್ತೆ ಈ ಗಿಡ ಸೂರ್ಯನ ಕಿರಣಗಳನ್ನ ಶೇಖರಣೆ ಮಾಡಿ ಅರವತ್ನಾಲ್ಕು ರೀತಿಯ ಔಷಧಿ ಗುಣಗಳನ್ನು ಸಂಗ್ರಹಿಸಿಕೊಳ್ಳುತ್ತೆ ಗ್ರಹ ದೋಷ ಇರುವವರು ಯಕ್ಕದ ಗಿಡದ ಎಲೆಯಿಂದ ಗ್ರಹವನ್ನ ಪೂಜಿಸಿದ್ರೆ ದೋಷ ನಿವಾರಣೆಯಾಗುತ್ತೆ ಯಕ್ಕದ ಹೂವಿನಿಂದ ಹಾರವನ್ನ ಮಾಡಿ ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಸ್ವಾಮಿಗೆ ಹಾಗೂ ಶನಿದೇವರಿಗೆ ಅರ್ಪಿಸಿದ್ರೆ ದೋಷ ನಿವಾರಣೆಯಾಗುತ್ತೆ ಮನೆಯ ಈಶಾನ್ಯ ಮೂಲೆಯಲ್ಲಿ ಯಕ್ಕದ ಗಿಡದ ಬೇರಿನಿಂದ ಮಾಡಿದ ಶ್ವೇತಾರ್ಕ ಗಣಪತಿಯನ್ನ ಇಪ್ಪತ್ತೊಂದು ಯಕ್ಕದ ಗಿಡದ ಎಲೆಗಳಿಂದ ಭಕ್ತಿಯಿಂದ ಪ್ರತಿನಿತ್ಯ ಪೂಜೆ ಮಾಡಿದ್ರೆ ಸಾಕ್ಷಾತ್ ಗಣಪತಿಯೇ ನಿಮ್ಮ ಮನೆಯಲ್ಲಿ ನೆಲೆಸ್ತಾನೆ ಇದರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಪ್ರಗತಿ ದೊರಕುತ್ತೆ ಮತ್ತು ವ್ಯವಹಾರದಲ್ಲಿ ಹೆಚ್ಚು ಲಾಭ ದೊರೆಯುತ್ತೆ